Jaggi Vasudev ವಿರುದ್ಧದ ಆರೋಪಗಳಿಗೆ ಸಂಬಂಧಿಸಿ ಕೊಯಮತ್ತೂರಿನಲ್ಲಿ ದಾಖಲಾಗಿರುವ ದೂರು ಏನಾಗಲಿದೆ? Jaggi Vasudev ವಿರುದ್ಧ ತಮಿಳುನಾಡು ಸಿಎಂ ಎಂಕೆ ಸ್ಟಾಲಿನ್ ಕ್ರಮ ಕೈಗೊಳ್ಳುವ ಧೈರ್ಯ ತೋರ್ತಾರ? ದೇಶದ ಗೃಹ ಸಚಿವರ ಜೊತೆಗೆ ಕಾರ್ಯಕ್ರಮ ಕೈಗೊಳ್ಳುವ ಜಗ್ಗಿ ವಾಸುದೇವ್ ಪ್ರಭಾವದ ಮುಂದೆ ಇದೆಲ್ಲವೂ ಬದಿಗೆ ಸರಿಯಲಿವೆಯಾ? ಹಾಗಾದ್ರೆ ಜಗ್ಗಿ ವಾಸುದೇವ್ ಆಶ್ರಮದಲ್ಲಿ ಅನ್ಯಾಯಕ್ಕೆ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ ಎನ್ನಲಾದ ಅಪ್ರಾಪ್ತ ಬಾಲಕಿಯರ ಪಾಲಿಗೆ ನ್ಯಾಯ ಮರೀಚಿಕೆಯಾಗಿಯೇ ಇರಲಿದ್ಯಾ? ಜಗ್ಗಿ ವಾಸುದೇವ್ ಆಶ್ರಮದಲ್ಲಿ ಏನೇನೆಲ್ಲ ನಡೀತಿದೆ ಅನ್ನೋದರ ಬಗ್ಗೆ ಪತ್ರಕರ್ತ ಶ್ಯಾಮ್ ಮೀರಾ ಸಿಂಗ್ ಅವರ ಸ್ಫೋಟಕ ವಿಡಿಯೋ ಬಳಿಕ ಮಹತ್ವದ ಬೆಳವಣಿಗೆಯೊಂದು ನಡೆದಿದೆ. ತಮಿಳುನಾಡಿನ ಸಾಮಾಜಿಕ ಕಾರ್ಯಕರ್ತ ಪಿಯೂಷ್ ಮಾನುಷ್ ಪೊಲೀಸ್ ದೂರನ್ನ ದಾಖಲಿಸಿದ್ದಾರೆ. ಕೊಯಮತ್ತೂರಿನ ಪೆರೂರ್ನ ಎಡಬ್ಲ್ಯೂಪಿಎಸ್ನಲ್ಲಿ ಅವರು ಎಫ್ಐಆರ್ ದಾಖಲಿಸಿರುವ ಬಗ್ಗೆ ಶ್ಯಾಮ್ ಮೀರಾ ಸಿಂಗ್ ಅವರೇ ಟ್ವೀಟ್ ಮೂಲಕ ಹೇಳಿದ್ದಾರೆ. ಈ ಬಗ್ಗೆ ಸ್ವತಃ ಟ್ವೀಟ್ ಮಾಡಿರುವ ಪಿಯೂಷ್ ಮಾನುಷ್ ಅವರು, ಜಗ್ಗಿ, ಬಹಳ ಬೇಗ ನೀನು ಕಂಬಿ ಹಿಂದೆ ಹೋಗುವೆ, ಯಾವ ಅಮಿತ್ ಶಾ ಅಥವಾ ಮೋದಿ ನಿನ್ನನ್ನು ರಕ್ಷಿಸೋಕೆ ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಪಿಯೂಷ್ ಮಾನುಷ್ ಈ ಹಿಂದೇನೂ ಜಗ್ಗಿ ವಾಸುದೇವ್ ವಿರುದ್ಧ ಪ್ರಕರಣಗಳನ್ನ ದಾಖಲಿಸಿ ಅದಕ್ಕಾಗಿ ಕೋರ್ಟು ಕಚೇರಿ ಸುತ್ತಿದವರು. ಈ ಬಾರಿ ಮತ್ತೊಂದು ದೂರು ದಾಖಲಿಸಿದ್ದಾರೆ. ಜಗ್ಗಿ ವಾಸುದೇವ್ ಅವರ ಈಶಾ ಫೌಂಡೇಶನ್ ಜೊತೆ ಕೆಲಸ ಮಾಡಿದವರಾದ ಮತ್ತು ಅವರಿಗೆ ಹತ್ತಿರದವರಾದ ಭಾರತಿ ವರದರಾಜ್ ಮತ್ತು ಪ್ರದ್ಯುತ ಅವರ ಅಧಿಕೃತ ಇಮೇಲ್ಗಳ ಆಧಾರದಲ್ಲಿ ಶ್ಯಾಮ್ ಮೀರಾ ಸಿಂಗ್ ಈ ವಿಡಿಯೋ ಮಾಡಿದ್ರು. ಈಶಾ ಶಾಲೆಯಲ್ಲಿ ಅಪ್ರಾಪ್ತ ಬಾಲಕಿಯರ ವಿಚಾರದಲ್ಲಿ ಅಪರಾಧಗಳು ನಡೆದಿದೆ ಅನ್ನೋದು ಇವರಿಬ್ಬರ ನಡುವೆ ವಿನಿಮಯಗೊಂಡಿದ್ದ ಇಮೇಲ್ಗಳ ಮೂಲಕ ಬಯಲಾಗಿತ್ತು. ಆ ವಿಡಿಯೋದಲ್ಲಿನ ಪ್ರಮುಖ ವಿಷಯಗಳನ್ನ ಸಂಕ್ಷಿಪ್ತವಾಗಿ ಅವರೇ ಟ್ವೀಟ್ ಒಂದರಲ್ಲಿ ಬರೆದಿದ್ದಾರೆ. ಮೊದಲನೇದು, ಈಶಾ ಶಾಲೆಯ ಪಿಟಿ ಟೀಚರ್ 8 ವರ್ಷದ ಬಾಲಿಕೆಯ ಮೇಲೆ ಪದೇ ಪದೇ ಅತ್ಯಾಚಾರ ಎಸಗಿದ್ರು. ಜಗ್ಗಿ ವಾಸುದೇವ್ ಅವರಿಗೆ ಆಕೆ ಈ ಬಗ್ಗೆ ತಿಳಿಸಿದ್ರು, ಅವರೇನೂ ಮಾಡಲಿಲ್ಲ. ಕೊಯಮತ್ತೂರು ಪೊಲೀಸರಿಗೆ ಆನ್ಲೈನ್ ದೂರನ್ನ ನೀಡಿದ್ರೂ ಕೂಡ ಇನ್ನೂ ಎಫ್ಐಆರ್ ದಾಖಲಿಸಿಲ್ಲ. ಆರೋಪಿ ಪಿಟಿ ಟೀಚರ್ ಮುಕ್ತವಾಗಿ ಓಡಾಡ್ಕೊಂಡಿದ್ದಾರೆ. ಎರಡನೇದು, ದೆಹಲಿಯ ಹುಡುಗಿಯೊಬ್ಬಳು ಈಶಾ ಫೌಂಡೇಶನ್ನಲ್ಲಿ ಅತ್ಯಾಚಾರಕ್ಕೆ ಒಳಗಾಗಿದ್ಲು. ಸಾಕೇತ್ನಲ್ಲಿ ಈ ಬಗ್ಗೆ ಎಫ್ಐಆರ್ ದಾಖಲಿಸಿದ್ರು, ಆದರೆ ಆರೋಪಿಯ ವಿರುದ್ಧ ಕ್ರಮ ಜರುಗಲಿಲ್ಲ. ಕಡೆಗೆ ಆಕೆ ಪ್ರಕರಣವನ್ನ ಹಿಂತೆಗೆದುಕೊಂಡ್ರು. ಜಗ್ಗಿ ವಾಸುದೇವ್ ಸ್ವಂತ ಆಶ್ರಮದಲ್ಲಿ ಅತ್ಯಾಚಾರ ನಡೆದಾಗಲೂ ಈ ಪ್ರಕರಣದಲ್ಲಿ ಏನನ್ನೂ ಮಾಡಲಿಲ್ಲ. ಮೂರನೇದು, ಈಶಾ ಸಂಸ್ಥೆಯ ಮೇಲ್ವರ್ಗದ ವಿದ್ಯಾರ್ಥಿನಿಯೊಬ್ಬ ಅಪ್ರಾಪ್ತ ಬಾಲಕನ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದ. ಜಗ್ಗಿ ವಾಸುದೇವ್ ಆರೋಪಿಯನ್ನ ರಕ್ಷಿಸಿದ್ರು ಮತ್ತು ಈಶಾ ಶಾಲೆಯಲ್ಲಿ ಆತ ಓದು ಮುಂದುವರಿಸೋಕೆ ಅವಕಾಶವನ್ನ ಮಾಡಿಕೊಟ್ರು. ಆರೋಪಿ ಈಗ ಮುಕ್ತನಾಗಿದ್ದಾನೆ. ನಾಲ್ಕನೇದು, ಈಶಾ ಫೌಂಡೇಶನ್ ಇಂದ ಸೋರಿಕೆಯಾದ ಅಧಿಕೃತ ಇಮೇಲ್ಗಳು ಅಪ್ರಾಪ್ತ ಬಾಲಕಿಯರನ್ನ ದೀಕ್ಷೆಗಾಗಿ ಮೈಮೇಲಿನ ಉಡುಪು ತೆಗೆದಿಟ್ಟು ಬರುವಂತೆ ಹೇಳಲಾಗತ್ತೆ ಅನ್ನೋದನ್ನ ಬಯಲು ಮಾಡಿವೆ. ಅದರ ಬಗ್ಗೆನೂ ಜಗ್ಗಿ ವಾಸುದೇವ್ ಏನೂ ಮಾಡಲಿಲ್ಲ. ವಿಡಿಯೋ ಅಪ್ಲೋಡ್ ಮಾಡಿದ ಬಳಿಕ ಶ್ಯಾಮ್ ಮೀರಾ ಸಿಂಗ್ ಅವರೇ ತಮಿಳುನಾಡು ಸಿಎಂ ಸ್ಟಾಲಿನ್ ಅವರಿಗೆ ಟ್ಯಾಗ್ ಮಾಡಿ ಟ್ವೀಟ್ ಮಾಡಿದ್ರು. ಅವರ ಆಶ್ರಮದಲ್ಲಿ ಸಾಮೂಹಿಕ ಲೈಂಗಿಕ ಕಿರುಕುಳ ಅಪರಾಧ ನಡೆದಿರೋದು ಈಶಾ ಫೌಂಡೇಶನ್ನ ಅಧಿಕೃತ ಇಮೇಲ್ಗಳಿಂದ ಸ್ಪಷ್ಟವಾಗಿ ತಿಳಿದು ಬಂದಿದೆ. ದಯವಿಟ್ಟು ಈ ವಿಷಯದ ಬಗ್ಗೆ ತನಿಖೆ ನಡೆಸೋಕೆ ತಮಿಳುನಾಡು ಪೊಲೀಸರಿಗೆ ತಿಳಿಸಿ ಅಂತ ವಿನಂತಿಸಿದ್ರು. ಅಲ್ಲದೆ ಸಾಕ್ಷಿಗಳು ಮತ್ತು ಪುರಾವೆಗಳನ್ನ ಸಂಗ್ರಹಿಸೋಕೆ ನಾನು ನೆರವು ನೀಡೋಕೆ ಸಿದ್ಧನಿದ್ದೇನೆ ಅಂತ ಕೂಡ ಶ್ಯಾಮ್ ಮೀರಾ ಸಿಂಗ್ ಅದರಲ್ಲಿ ಬರೆದಿದ್ರು. ಈಗ ಪಿಯೂಷ್ ಮಾನುಷ್ ಅವರು ಪೊಲೀಸರಿಗೆ ದೂರು ದಾಖಲಿಸಿದ್ದಾರೆ. ಈ ನಡುವೆ ಇಂಟರ್ನೆಟ್ನಲ್ಲಿ ಈಶಾ ಫೌಂಡೇಶನ್ನಲ್ಲಿ ಅಪ್ರಾಪ್ತ ಬಾಲಕಿಯರ ಮೇಲಾಗಿರುವ ಅಪರಾಧಗಳ ಬಗ್ಗೆ ನ್ಯಾಯ ದೊರಕಿಸಿಕೊಡಬೇಕು ಅಂತ ಒತ್ತಾಯಿಸಲಾಗ್ತಿದೆ. ಕೆಲವರು ಜಗ್ಗಿ ವಾಸುದೇವ್ ಮತ್ತು ಅವರ ಸಂಸ್ಥೆಯ ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲಿಸಬೇಕು ಅಂತ ಸೂಚಿಸುತ್ತಿದ್ದಾರೆ.
ಶ್ಯಾಮ್ ಮೀರಾ ಸಿಂಗ್ ವಿಡಿಯೋಗೆ ಯೂಟ್ಯೂಬರ್ ಧ್ರುವ್ ರಾಠಿ ಕೂಡ ಪ್ರತಿಕ್ರಿಯಿಸಿದ್ದಾರೆ. ತನಿಖೆ ನಡೆಸುವಂತೆ ಅವರು ತಮಿಳುನಾಡು ಮುಖ್ಯಮಂತ್ರಿಯನ್ನ ಒತ್ತಾಯಿಸಿದ್ದಾರೆ. ಪತ್ರಕರ್ತರಾದ ತನುಶ್ರೀ ಪಾಂಡೆ, ವಿನೋದ್ ಕಾಪರಿ ಮೊದಲಾದವರು ಟ್ವೀಟ್ ಮಾಡಿ, ಇದು ಬಹಳ ಗಂಭೀರ ಹಾಗೂ ಆಘಾತಕಾರಿ ಆರೋಪ, ಈ ಬಗ್ಗೆ ಸೂಕ್ತ ಕಾನೂನು ಕ್ರಮ ಆಗಲೇಬೇಕು ಅಂತ ಹೇಳಿದ್ದಾರೆ. ಯುವತಿಯರು ಹಾಗೂ ಮಹಿಳೆಯರ ಮೇಲೆ ಲೈಂಗಿಕ ಕಿರುಕುಳ, ಹಲ್ಲೆ ಹಾಗೂ ಶೋಷಣೆ ಈ ಆಶ್ರಮಗಳ ಹೆಸರಿನ ಸಂಸ್ಥೆಗಳ ಸಾಮಾನ್ಯ ಧ್ಯೇಯವಾಗಿರುವಂತಿದೆ. ಇದರ ಬಗ್ಗೆ ಜಗ್ಗಿ ವಿರುದ್ಧ ತನಿಖೆ ಆಗದೇ ಇದ್ರೆ ಮತ್ಯಾವುದರ ಬಗ್ಗೆ ತನಿಖೆ ಮಾಡುವುದು ಅಂತ ಹತ್ರ ಸಾಮೂಹಿಕ ಅತ್ಯಾಚಾರ ಪ್ರಕರಣದಲ್ಲಿ ನಡೆದ ಅನ್ಯಾಯವನ್ನ ಬಯಲಿಗೆಳೆದ ಪತ್ರಕರ್ತೆ ತನುಶ್ರೀ ಪಾಂಡೆ ಕೇಳಿದ್ದಾರೆ. ಆದರೆ ತಮಿಳುನಾಡು ಮುಖ್ಯಮಂತ್ರಿ MK Stalin ಅವರ ಕಡೆಯಿಂದ ಈವರೆಗೆ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಸ್ಟಾಲಿನ್ ಈ ಬಗ್ಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳೋಕೆ ಆದೇಶ ನೀಡಬೇಕು ಅಂತ ಹಲವರು ಆಗ್ರಹಿಸಿದ್ದಾರೆ. ಬಿಜೆಪಿ ಅಥವಾ ಅದರ ಮೈತ್ರಿಕೂಟ ಸರ್ಕಾರ ಇರುವಲ್ಲಿ Jaggi Vasudev ವಿರುದ್ಧ ಯಾವುದೇ ಕಾನೂನು ಕ್ರಮ ಆಗೋದನ್ನ ನಿರೀಕ್ಷೆ ಮಾಡೋದಕ್ಕೆ ಅಸಾಧ್ಯ. ಆದರೆ ಸ್ಟಾಲಿನ್ ಸರ್ಕಾರ ಜಗ್ಗಿ ವಿರುದ್ಧ ಕ್ರಮ ಕೈಗೊಳ್ಳಲಿದೆಯಾ, ತನಿಖೆಗೆ ಆದೇಶ ನೀಡಲಿದೆಯಾ ಇಲ್ವಾ ಅನ್ನೋದನ್ನ ಕಾದ್ ನೋಡ್ಬೇಕು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.